ಎಲ್ರಿಗೂ ನಮಸ್ಕಾರ, ಆತ್ಮೀಯವಾದ ಸ್ವಾಗತ. ಇವತ್ತು ನಡೆದಂತಹ 5ನೇ ತರಗತಿಯ ಪರಿಸರ ಅಧ್ಯಯನ ಪೇಪರನ್ನು ನೋಡ್ಕೊಳ್ತಾ ಹೋಗೋಣ. ಮೊದಲನೇದಾಗಿ ಇಲ್ಲಿ ಆಪ್ಷನ್ಸ್ಗಳನ್ನು ಕೊಟ್ಟಿರುವಂತಹ ಪ್ರಶ್ನೆಗಳಿವೆ. ಮೊದಲನೇದು, ಈ ಕೆಳಗಿನವುಗಳಲ್ಲಿ ಉತ್ಪತನ ಹೊಂದುವ ವಸ್ತು ಯಾವುದು ಅಂತ ಕೇಳ್ತಾರೆ. ಇಲ್ಲಿ ಉತ್ಪತನ ಅಂತ ಹೇಳಿದರೆ ಅದು ಉರಿದಾವಾಗ ಅನಿಲ ರೂಪದಲ್ಲಿ ಪರಿವರ್ತನೆ ಆಗುವಂಥ ಒಂದು ವಸ್ತು ಯಾವುದು ಅಂತ ಇಲ್ಲಿ ಕೇಳಿದ್ದಾರೆ. ಕರ್ಪೂರವಾಗುತ್ತೆ. ಇದು ನಿಂಬೆಹಣ್ಣಿನ ರಸದಲ್ಲಿರುವ ಪ್ರಮುಖ ಪೋಷಕಾಂಶ ಅಂತ ಕೇಳಿದ್ದಾರೆ. ನಿಂಬೆಹಣ್ಣಿನ ರಸದಲ್ಲಿರುವ ಪ್ರಮುಖವಾದಂಥ ಪೋಷಕಾಂಶ ಅಂತ ಹೇಳಿದರೆ ವಿಟಮಿನ್ ಆಗಿದೆ. ಈ ಕೆಳಗಿನವುಗಳಲ್ಲಿ ಅತ್ಯಂತ ಪ್ರಕಾಶಮಾನವಾದ ಗ್ರಹ ಯಾವುದು ಅಂತ ಕೇಳಿದರೆ ಶುಕ್ರ ಗ್ರಹ. ಇದು ಆಕಾಶಕಾಯಗಳಲ್ಲಿ ಅತ್ಯಂತ ಪ್ರಕಾಶಮಾನವಾದ ಗ್ರಹವಾಗಿದೆ. ರಾಸಾಯನಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯಾಗಿ ಪರಿವರ್ತಿಸುವ ಸಾಧನ. ಇಲ್ಲಿ ಆ ಒಂದು ಪರಿವರ್ತನೆ ಆಗುವಂಥ ಶಕ್ತಿ, ಒಂದು ಮೂಲ ಶಕ್ತಿ ಅಂದರೆ ಅಲ್ಲಿ ರಾಸಾಯನಿಕ ಶಕ್ತಿ ಆಗಿರುತ್ತೆ, ಅದು ವಿದ್ಯುತ್ ಶಕ್ತಿಯಾಗಿ ಪರಿವರ್ತಿಸುವ ಸಾಧನ ಅಂತ ಹೇಳಿದರೆ ವಿದ್ಯುತ್ ಕೋಶವಾಗಿದೆ. ಆಮೇಲೆ ಇದು ಕರ್ನಾಟಕದ ಪ್ರಮುಖ ನೃತ್ಯ ಪ್ರಕಾರ, ಇದು ಯಕ್ಷಗಾನವಾಗಿದೆ. ಇವುಗಳಲ್ಲಿ ದ್ರವರೂಪದ ಮೂಲ ವಸ್ತು ಯಾವುದು ಅಂತ ಕೇಳಿದರೆ ಇಲ್ಲಿ ಮೂಲ ವಸ್ತುವಾಗಿದೆ. ದ್ರವರೂಪದಲ್ಲಿರುವಂಥ ಮೂಲ ವಸ್ತು ಪಾದರಸ ಸರಿಯಾದಂಥ ಆನ್ಸರ್ ಆಗಿದೆ. ಈ ಪಾದರಸವು ದ್ರವರೂಪದಲ್ಲಿರುವ ಒಂದು ಮೂಲ ವಸ್ತು. ಆಮೇಲೆ ಅಣೆಕಟ್ಟುಗಳಲ್ಲಿ ಸಂಗ್ರಹಿಸಿರುವ ನೀರು ಈ ಕೆಳಗಿನ ಶಕ್ತಿಯನ್ನು ಹೊಂದಿರುತ್ತದೆ ಅಂತ ಕೇಳಿದ್ದಾರೆ. ಇಲ್ಲಿ ಅಣೆಕಟ್ಟುಗಳಲ್ಲಿ ಸಂಗ್ರಹವಾದ ನೀರನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತನೆಯಾಗುತ್ತೆ. ಇದು ಡಿ ಆಪ್ಷನ್ ವಿದ್ಯುತ್ ಶಕ್ತಿ ಆನ್ಸರ್ ಆಗಿದೆ. ಇದು ಬರಗಾಲದ ಮಿತ್ರ ಎಂದು ಗುರುತಿಸಲಾಗುವ ಸಸ್ಯ ಮೂಲದ ಆಹಾರ ಅಂತ ಕೇಳಿದ್ದಾರೆ. ಇಲ್ಲಿ ಸಿರಿಧಾನ್ಯಗಳು, ಇದನ್ನು ಬರಗಾಲದ ಮಿತ್ರ ಅಂತ ಕರೆಯಲಾಗುವ ಸಸ್ಯ ಮೂಲದ ಆಹಾರವಾಗಿದೆ. ಆಮೇಲೆ ನೀರಿನ ಅಣುಸೂತ್ರ H2O. ಈ ಸಂಯುಕ್ತ ವಸ್ತುವಿನಲ್ಲಿರುವ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಅನುಪಾತವು ಕ್ರಮವಾಗಿ, ಇಲ್ಲಿ ನೋಡಿ, ಇಲ್ಲಿ ನೀರು ಒಂದು ಸಂಯುಕ್ತ ವಸ್ತು, ಇದು ಮೂಲ ವಸ್ತುವಲ್ಲ. ಹಿಂದೆ ಪ್ರಶ್ನೆ ಬಂದಿದೆಯಲ್ವಾ, ಅದು ಮೂಲ ವಸ್ತು ಅಂತ, ನೀರು ಅಲ್ಲ, ಅಲ್ಲಿ ನೀರು ಒಂದು ಸಂಯುಕ್ತ ವಸ್ತು. ಹಾಗಾಗಿ ಇಲ್ಲಿ ನೀರಿನ ಅಣುಸೂತ್ರವಾಗಿರುವ H2Oದಲ್ಲಿ ಇರುವಂತಹ ಹೈಡ್ರೋಜನ್ ಮತ್ತು ಆಕ್ಸಿಜನ್ಗಳ ಅನುಪಾತ ಹೇಗಿದೆ ಅಂತ ಹೇಳಿದ್ರೆ 2:1. ಹೈಡ್ರೋಜನ್ 2 ಅನುಪಾತವಾಗಿದೆ, ಆಕ್ಸಿಜನ್ 1 ಅನುಪಾತ, 2:1 ಸರಿಯಾದಂಥ ಆನ್ಸರ್ ಆಗಿದೆ. ಇವುಗಳಲ್ಲಿ ಯಾವುದು ಗ್ರಾಮೀಣ ಪ್ರದೇಶದ ವಸತಿ ಸಮಸ್ಯೆಯನ್ನು ಪ್ರತಿನಿಧಿಸುತ್ತದೆ ಅಂತ ಕೇಳಿದರೆ, ಇಲ್ಲಿ ಗ್ರಾಮೀಣ ಪ್ರದೇಶದ ವಸತಿ ಸಮಸ್ಯೆಯನ್ನು ಪ್ರತಿನಿಧಿಸುವಂಥ ವ್ಯಾಖ್ಯೆ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಆಪ್ಷನ್ಸ್ ಹೀಗಿವೆ. ಬಹುಮಹಡಿ ಕಟ್ಟಡಗಳಲ್ಲಿ ಅಗ್ನಿ ದುರಂತಗಳು ಅಂತ ಇದೆ. ಇಲ್ಲಿ ಗ್ರಾಮೀಣ ಪ್ರದೇಶ ಆಗಿರೋದ್ರಲ್ಲಿ ಬಹುಮಹಡಿ ಇರುವಂಥ ಸಾಧ್ಯತೆ ಕಡಿಮೆ ಉಂಟು. ಇಲ್ಲಿ ಕಸದಿಂದ ಗೊಬ್ಬರ ತಯಾರಿಸುವ ವ್ಯವಸ್ಥೆ ಕೂಡ ಇದು ಸಮಸ್ಯೆಯನ್ನು ಪ್ರತಿನಿಧಿಸೋದಿಲ್ಲ. ಮುಚ್ಚಿದ ಒಳಚರಂಡಿ ವ್ಯವಸ್ಥೆ ಅಂತ ಉಂಟು, ಇದು ಯಾವುದೇ ಸಮಸ್ಯೆಯನ್ನು ಪ್ರತಿನಿಧಿಸೋದಿಲ್ಲ. ಇಲ್ಲಿ ಇರುವಂತಹ ಡಿ ಆಪ್ಷನ್ ನೋಡಿ, ವಾಹನ ಸಂಚಾರಕ್ಕೆ ಯೋಗ್ಯವಲ್ಲದ ಬೀದಿಗಳ ವ್ಯವಸ್ಥೆ ಏನಾಗಿದೆ ಆ ಗ್ರಾಮೀಣ ಪ್ರದೇಶದಲ್ಲಿ ವಸತಿ ಸಮಸ್ಯೆಯನ್ನು ಪ್ರತಿನಿಧಿಸುವಂಥ ಪ್ರಮುಖ ಕಾರಣಗಳಲ್ಲಿ ಒಂದಾಗುತ್ತೆ. ಆಮೇಲೆ ಸಮಗಾತ್ರವಿರುವ ರಾಗಿ ಮುದ್ದೆ ಮತ್ತು ಶಾರ್ಟ್ ಪುಟ್ಟನ್ನು ತೂಕ ಮಾಡಿದಾಗ ವ್ಯತ್ಯಾಸ ಕಂಡುಬಂದಿದೆ. ಇವುಗಳಲ್ಲಿ ಸರಿಯಾದ ಹೇಳಿಕೆ ಯಾವುದು ಅಂತ ಕೇಳಿದರೆ, ಇಲ್ಲಿ ಗಾತ್ರ ಸರಿಯಾಗಿರುವಂಥ ಒಂದು ರಾಗಿ ಮುದ್ದೆ, ಇನ್ನೊಂದು ಶಾರ್ಟ್ ಪುಟ್, ಇವುಗಳಲ್ಲಿ ತೂಕದಲ್ಲಿ ವ್ಯತ್ಯಾಸವಾಗಿದೆ. ಅದಕ್ಕೆ ಕಾರಣ ಏನು ಅಂತ ಕೇಳಿದರೆ, ಆ ಶಾಟ್ಪುಟ್ನ ತೂಕ ಮತ್ತು ಸಾಂದ್ರತೆ ಏನಾಗುಂಟು? ಹೆಚ್ಚಾಗುಂಟು. ಅಲ್ಲಿ ತೂಕ ಕೂಡ ಹೆಚ್ಚಾಗುಂಟು, ಅದರ ಸಾಂದ್ರತೆ ಕೂಡ ಹೆಚ್ಚಾಗುಂಟು. ಹಾಗಾಗಿ ಈ ರಾಗಿ ಮುದ್ದೆ ಮತ್ತು ಶಾಟ್ಪುಟನ್ನು ತೂಕ ಮಾಡಿದಾಗ ವ್ಯತ್ಯಾಸ ಕಂಡುಬರುತ್ತದೆ. ಆಮೇಲೆ ಮುಂದಿನ ಪ್ರಶ್ನೆ, ನಾವು ಸೇವಿಸುವ ಆಹಾರಕ್ಕೆ ಸಂಬಂಧಿಸಿದಂತೆ ಹೇಳಿಕೆಗಳನ್ನು ಈ ಕೆಳಗೆ ನೀಡಲಾಗಿದೆ, ಇವುಗಳಲ್ಲಿ ತಪ್ಪಾದ ಹೇಳಿಕೆಯನ್ನು ಗುರುತಿಸಿ ಅಂತ ಹೇಳಿದರೆ ಇಲ್ಲಿ ಸರಿಯಾದ ಹೇಳಿಕೆ ಅಲ್ಲ, ತಪ್ಪಾದ ಹೇಳಿಕೆಯನ್ನು ಗುರುತಿಸಬೇಕು. ಈ ಆಪ್ಷನ್ ನೋಡಿ, ವಾಸಿಸುವ ಪ್ರದೇಶದಲ್ಲಿ ದೊರೆಯುವ ಆಹಾರ ಪದಾರ್ಥಗಳಿಗೆ ಅನುಗುಣವಾಗಿ ಆಹಾರ ಪದ್ಧತಿ ಇರುತ್ತದೆ. ಇದು ಸರಿಯಾದಂಥ ಹೇಳಿಕೆಯಾಗಿದೆ. ಆ ಪ್ರದೇಶದ ವಾಯುಗುಣಕ್ಕೆ ಅನುಗುಣವಾಗಿ ಆಹಾರ ಪದ್ಧತಿ ಇರುತ್ತದೆ. ಇದು ಕೂಡ ಸರಿಯಾದ ಹೇಳಿಕೆಯಾಗಿದೆ. ನಾಲ್ಕನೇ ಆಪ್ಷನ್, ಆಯಾ ಕುಟುಂಬದ ಸಂಪ್ರದಾಯದ ಪ್ರಕಾರ ಆಹಾರ ಪದ್ಧತಿ ಇರುತ್ತದೆ. ಇದು ಕೂಡ ಸರಿಯಾದ ಹೇಳಿಕೆಯಾಗಿದೆ. ಇಲ್ಲಿ ಮೂರನೇ ಸಿ ಆಪ್ಷನ್ ನೋಡಿ, ಎಲ್ಲ ಕಾಲಗಳಲ್ಲಿಯೂ ಒಂದೇ ರೀತಿಯ ಆಹಾರ ಸೇವಿಸುವ ಪದ್ಧತಿ ಇರುತ್ತದೆ ಅಂತ ಇದೆ. ಇದು ಒಂದು ಇಲ್ಲಿ ಕೊಟ್ಟಿರುವಂಥ ಹೇಳಿಕೆಗಳಲ್ಲಿ ಒಂದು ತಪ್ಪಾದ ಹೇಳಿಕೆಯಾಗಿದೆ. ಹಾಗಾಗಿ ಇದು ಈ ಆಪ್ಷನಲ್ಲಿ ಸರಿ, ಈ ಒಂದು ಪ್ರಶ್ನೆಯಲ್ಲಿ ಸರಿಯಾದಂಥ ಉತ್ತರವಾಗುತ್ತೆ. ಆಮೇಲೆ ಮುಂದಿನ ಪ್ರಶ್ನೆ ನೋಡಿ, ಇಲ್ಲಿ 10 ಪ್ರಶ್ನೆಗಳನ್ನು ಕೇಳಿದ್ದಾರೆ, ಡೈರೆಕ್ಟಾಗಿ ಆನ್ಸರನ್ನು ಬರೀಬೇಕಾಗುತ್ತೆ. 13ನೇ ಪ್ರಶ್ನೆ, ಧಾತು ಎಂದರೇನು? ಆಮ್ಲಜನಕದ ಸಂಕೇತವನ್ನು ಬರೆಯಿರಿ ಅಂತ ಹೇಳಿದ್ರೆ ಇಲ್ಲಿ ಧಾತು ಅಂದರೆ ಶುದ್ಧವಾದ ಮೂಲ ವಸ್ತುವನ್ನು ಧಾತು ಅಂತ ಕರೀತಾರೆ. ಆಮ್ಲಜನಕದ ಸಂಕೇತ ಏನು ಅಂತ ಕೇಳಿದರೆ ಓ ಆಗಿದೆ. ಆಮ್ಲಜನಕದ ಸಂಕೇತ ಓ ಆಗಿದೆ, ಆಕ್ಸಿಜನ್. ಆಮೇಲೆ 14ನೇ ಪ್ರಶ್ನೆ, ನಮ್ಮ ರಾಷ್ಟ್ರಲಾಂಛನ ಯಾವುದು? ಅದರ ಒಂದು ಗುಣಲಕ್ಷಣ ಬರೆಯಿರಿ ಅಂತ ಕೇಳಿದ್ದಾರೆ. ಅಶೋಕ ಸ್ತಂಭ ಶಾಸನವೇ ಏನಾಗಿದೆ? ನಮ್ಮ ರಾಷ್ಟ್ರಲಾಂಛನವಾಗಿದೆ. ಇಲ್ಲಿ ಇದರ ಲಕ್ಷಣ ಅಂತ ಹೇಳಿದರೆ ಸತ್ಯಮೇವ ಜಯತೆ ಅಂತ ಬರೆದುಕೊಂಡಿದ್ದೆ. ಇನ್ನೊಂದು 4 ಕಡೆ ಮುಖ ಮಾಡಿಕೊಂಡಿರುವಂಥ ಸಿಂಹ ಇದೆ. ಹಲವಾರು ಲಕ್ಷಣ ಉಂಟು. ಇಲ್ಲಿ ಕುದುರೆಯ ಮುಖ, ಕುದುರೆಯ ಚಿತ್ರ ಉಂಟು, ಆನೆಯ ಚಿತ್ರ ಉಂಟು. ಇವೆಲ್ಲವೂ ಇದರಲ್ಲಿ ಬರುವಂತಹ ಗುಣಲಕ್ಷಣಗಳಾಗಿರ್ತವೆ. ಯಾವುದಾದ್ರೂ ಒಂದನ್ನು ಬರೆದ್ರೆ ಕೂಡ ಸರಿಯಾಗಿರುತ್ತೆ, ಪೂರ್ತಿ ಮಾರ್ಕ್ಸ್ ನಿಮಗೆ ದೊರೆಯುತ್ತೆ. ಆಮೇಲೆ ಮುಂದಿನ ಪ್ರಶ್ನೆ, ದ್ವೀಪ ಮತ್ತು ಪರ್ಯಾಯ ದ್ವೀಪಗಳಿಗೆ ಇರುವ ವ್ಯತ್ಯಾಸವನ್ನು ತಿಳಿಸಿ ಅಂತ ಹೇಳಿದರೆ ಇಲ್ಲಿ ದ್ವೀಪ ಅಂತ ಹೇಳಿದರೆ ಸುತ್ತಲೂ ನೀರಿಂದ ಆವರಿಸಿದ ಪ್ರದೇಶವೇ ದ್ವೀಪವಾಗಿದೆ. ಉದಾಹರಣೆ ಅಂಡಮಾನ್, ನಿಕೋಬಾರ್, ಲಕ್ಷದ್ವೀಪಗಳು ಬರ್ತವೆ. 3 ಕಡೆ ನೀರು, ಒಂದು ಕಡೆ ನೆಲೆ ಇರುವ ಪ್ರದೇಶವೇ ಪರ್ಯಾಯ ದ್ವೀಪವಾಗಿದೆ. ಉದಾಹರಣೆಗೆ ನಮ್ಮ ದೇಶವಾಗಿರುವಂಥ ಭಾರತ, ಇದು ಪರ್ಯಾಯ ದ್ವೀಪಕ್ಕೆ ಉದಾಹರಣೆಯಾಗಿದೆ. ಇಷ್ಟನ್ನು ಪ್ರತಿಯೊಂದಕ್ಕೂ ಒಂದೊಂದು ಡೆಫಿನೇಷನನ್ನು ಬರೆದುಬಿಟ್ಟು ವ್ಯಾಖ್ಯೆಯನ್ನು ಬರೆದು ಆಮೇಲೆ ಅದಕ್ಕೆ ಒಂದು ಎಕ್ಸಾಂಪಲ್ ಕೊಟ್ಟರೆ ಪೂರ್ತಿ 2 ಮಾರ್ಕ್ಸ್ ನಿಮ್ಮದಾಗುತ್ತೆ. ಆಮೇಲೆ ಮುಂದಿನ ಪ್ರಶ್ನೆ 16ನೇ ಪ್ರಶ್ನೆ, ಕೆಳಗೆ ನೀಡಿರುವ ವಸ್ತುಗಳನ್ನು ಅವುಗಳ ಸ್ಥಿತಿಗಳನ್ನ ಆಧರಿಸಿ ವರ್ಗೀಕರಿಸಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಕಟ್ಟಿಗೆ, ನೀರು, ಗಾಳಿ, ಸಕ್ಕರೆ ಪುಡಿ ಈ ರೀತಿ ವಸ್ತುಗಳನ್ನು ಕೊಟ್ಟಿದ್ದಾರೆ. ಇವುಗಳನ್ನು ಅದರ ಸ್ಥಿತಿಯನ್ನು ಆಧರಿಸಿ ಘನ ಸ್ಥಿತಿನ, ದ್ರವನ, ಅನಿಲನ ವರ್ಗೀಕರಣ ಮಾಡಬೇಕು. ಇಲ್ಲಿ ಘನ ಸ್ಥಿತಿಗೆ ಕೊಡುವಂಥ ಕಟ್ಟಿಗೆ ಮತ್ತು ಸಕ್ಕರೆ ಪುಡಿ ಬರುತ್ತೆ. ದ್ರವ ಅಂದರೆ ನೀರು, ಅನಿಲದಲ್ಲಿ ಗಾಳಿ ಬರುತ್ತೆ.
ಆಮೇಲೆ 17ನೇ ಪ್ರಶ್ನೆ, ಜಂಕ್ ಫುಡ್ಗಳಿಂದ ಮಾನವನ ಆರೋಗ್ಯದ ಮೇಲೆ ಉಂಟಾಗುವ ಯಾವುದಾದ್ರೂ ಎರಡು ದುಷ್ಪರಿಣಾಮಗಳನ್ನು ಬರೆಯಿರಿ ಅಂತ ಉಂಟು. ಜಂಕ್ ಫುಡ್ಗಳಿಂದ ಏನಾಗುತ್ತೆ? ಒಂದು ಬೊಜ್ಜು ಹೆಚ್ಚಾಗುತ್ತೆ, ಇನ್ನೊಂದು ಹೃದಯ ಸಂಬಂಧಿ ಕಾಯಿಲೆಗಳು ಬರ್ತವೆ. ಎರಡು ಕಾರಣ ದುಷ್ಪರಿಣಾಮಗಳನ್ನು ಇಲ್ಲಿ ಬರೀಲಿಕ್ಕೆ ಕೇಳಿದ್ದಾರೆ. ಆಮೇಲೆ 18ನೇ ಪ್ರಶ್ನೆ, ಬೆಂಗಳೂರಿನಂತಹ ಬೃಹತ್ ನಗರಗಳಲ್ಲಿ ಜನರು ವೈಯಕ್ತಿಕ ವಸತಿಗಿಂತ ಸಾಮೂಹಿಕ ವಸತಿಗಳಿಗೆ ಒಲವು ತೋರಿಸುತ್ತಿದ್ದಾರೆ, ಇದಕ್ಕೆ ಯಾವುದಾದರೂ ಎರಡು ಸೂಕ್ತ ಕಾರಣಗಳನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ಬೆಂಗಳೂರಿನಂಥ ಬೃಹತ್ ನಗರ ಪ್ರದೇಶಗಳ ಜನರೆಲ್ಲರೂ ಸಾಮೂಹಿಕ ವಸತಿಗಳಿಗೆ ಹೆಚ್ಚು ಒಲವನ್ನು ತೋರಿಸ್ತಾ ಇದ್ದಾರೆ ವೈಯಕ್ತಿಕ ವಸತಿಗಿಂತ ಅಂತ ಕೇಳಿದ್ದಾರೆ. ಇಲ್ಲಿ ಒಂದು ಜಾಗದ ಅಭಾವ ಇದೆ, ಇನ್ನೊಂದು ಹೊಂದಾಣಿಕೆ ಪ್ರವೃತ್ತಿಯನ್ನು ಒಂದು ಅಡ್ಜಸ್ಟ್ಮೆಂಟ್ಗೋಸ್ಕರ ಈ ಒಂದು ಸಾಮೂಹಿಕ ವಸತಿಗೆ ಜನರು ಒಲವನ್ನು ತೋರಿಸ್ತಾ ಇದ್ದಾರೆ. ಯಾವುದೇ ಎರಡು ಕಾರಣಗಳನ್ನು ಕೊಟ್ಟರು ಕೂಡ ನಿಮಗೆ ಪೂರ್ತಿ ಮಾರ್ಕ್ಸ್ ದೊರೆಯುತ್ತೆ. ಆಮೇಲೆ ಭೂಮಿಯ ಮೇಲಿನ ಎಲ್ಲ ಶಕ್ತಿಗಳ ಮೂಲ ಆಕಾರಗಳನ್ನು ಬಳಸಿ ಕೆಲಸ ಮಾಡುವ ಯಾವುದಾದ್ರೂ ನಾಲ್ಕು ಸಾಧನಗಳನ್ನು ತಿಳಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ಭೂಮಿಯ ಎಲ್ಲ ಶಕ್ತಿಗಳ ಮೂಲ ಆಕಾರ ಅಂತ ಹೇಳಿದ್ರೆ ಸೂರ್ಯ. ಇಲ್ಲಿ ಸೂರ್ಯ ಆಗಿರೋದ್ರಿಂದ ಅದನ್ನು ಬಳಸಿ ಯಾವುದಾದ್ರು ನಾಲ್ಕು ಸಾಧನಗಳನ್ನು ತಿಳಿಸಿ ಅಂತ ಹೇಳ್ತಾರೆ. ಒಂದು ಸೌರ ಓಲೆ ಆಗುತ್ತೆ, ಒಂದು ಸೌರ ವಿದ್ಯುತ್ ಆಗುತ್ತೆ. ಆಮೇಲೆ ಆ ಸೌರಶಕ್ತಿಯಿಂದ ಬಳಸಿ ಏನನ್ನ ನಾವು ಸೌರಶಕ್ತಿಯನ್ನು ಬಳಸ್ಕೊಂಡು ಅದನ್ನು ಸಂಗ್ರಹಣೆ ಮಾಡಿ ಅದರಿಂದ ಚಲಿಸುವಂತಹ, ಅದರಿಂದ ಆಗುವಂಥ ಸಾಧನಗಳನ್ನ ಬರಿಬೇಕಾಗುತ್ತೆ. ಇಲ್ಲಿ ಎರಡು ಸಾಧನಗಳನ್ನ ಬರೆದಿದ್ದೀನಿ, ನೀವು ನೆನ್ಪು ಮಾಡ್ಕೊಳ್ಳಿ. ಆಮೇಲೆ 20ನೇ ಪ್ರಶ್ನೆ ಈ ರೀತಿ ಉಂಟು, ನಿಸರ್ಗದ ಸಂಪತ್ತಾದ ಇಂಧನಗಳನ್ನು ಬಳಸುವಾಗ ಯಾವ ಎಚ್ಚರಿಕೆಯ ಕ್ರಮಗಳನ್ನು ತೆಗೆದುಕೊಳ್ಳಬಹುದು ಅಂತ ಹೇಳಿದ್ದಾರೆ. ಇಲ್ಲಿ ನಿಸರ್ಗದಲ್ಲಿ ದೊರಕುವಂಥ ಸಂಪದ್ಭರಿತವಾದಂಥ ಇಂಧನವನ್ನು ಬಳಸುವಾಗ ಎಚ್ಚರಿಕೆ ಕ್ರಮವನ್ನು ಬಳಸ್ಕೊಳ್ಳುವಂಥದ್ದು ಒಂದು, ಅದನ್ನು ಮಿತವಾಗಿ ಬಳಸಬೇಕು. ಇನ್ನೊಂದು ಅಂತ ಹೇಳಿದರೆ ಪೋಲಾಗದಂತೆ ನೋಡಿಕೊಳ್ಬೇಕಾಗುತ್ತೆ. ಆಮೇಲೆ ಮುಂದಿನ ಪ್ರಶ್ನೆ 21ನೇ ಪ್ರಶ್ನೆ ಈ ರೀತಿ ಉಂಟು, ನೀರು ತುಂಬಿರುವ ಗಾಜಿನ ಜಾಡಿಗೆ ಲೋಹದ ನಾಣ್ಯ, ಕಬ್ಬಿಣದ ಮೊಳೆ, ಬೆಣ್ಣೆ ಮತ್ತು ಮರದ ಡಸ್ಟರ್ಗಳನ್ನು ಹಾಕಲಾಯಿತು. ನೀರಿನಲ್ಲಿ ತೇಲುವ ಮತ್ತು ಮುಳುಗುವ ವಸ್ತುಗಳನ್ನು ವರ್ಗೀಕರಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ಈ ಒಂದು ಇಷ್ಟು ವಸ್ತುಗಳಲ್ಲಿ ನೀರಿನಲ್ಲಿ ತೇಲುವ ಮತ್ತು ಮುಳುಗುವ ವಸ್ತುಗಳನ್ನು ವರ್ಗೀಕರಣ ಮಾಡಬೇಕು. ತೇಲುವ ವಸ್ತುಗಳಂತ ಹೇಳಿದ್ರೆ ಬೆಣ್ಣೆ ಮತ್ತು ಮರದ ಡಸ್ಟರ್, ಇದು ನೀರಿನ ಮೇಲೆ ತೇಲುತ್ತೆ. ಮುಳುಗುವ ವಸ್ತುಗಳಂತ ಹೇಳಿದ್ರೆ ಲೋಹದ ನಾಣ್ಯ, ಕಬ್ಬಿಣದ ಮೊಳೆ, ಇವು ನೀರಿನಲ್ಲಿ ಮುಳುಗುವಂತಹ ವಸ್ತುಗಳಾಗಿವೆ. ಆಮೇಲೆ ಪ್ರಸ್ಥಭೂಮಿಯ ಯಾವುದಾದರೂ ಎರಡು ಅನುಕೂಲಗಳನ್ನ ಬರೆಯಿರಿ ಅಂತ ಹೇಳ್ತಾರೆ. ಪ್ರಸ್ಥಭೂಮಿಗಳು ಸುಂದರವಾಗಿದ್ದು ಪ್ರವಾಸಿಗರನ್ನು ಸೆಳೆಯುತ್ತವೆ. ಆಮೇಲೆ ಇದು ಕೃಷಿಗೆ ಉಪಯುಕ್ತವಾದಂತಹ ಭೂಮಿಯನ್ನು ಒದಗಿಸುತ್ತವೆ. ಎರಡು ಬರೆದರೆ ನಿಮಗೆ ಪೂರ್ತಿ 2 ಮಾರ್ಕ್ಸ್ ದೊರೆಯುತ್ತೆ. ಆಮೇಲೆ ನಿಮ್ಮೂರಿನ ಕೆರೆಯ ಶುದ್ಧೀಕರಣ ಕೆಲಸಗಳು ನಡೆಯುತ್ತಿವೆ ಎಂದು ಭಾವಿಸಿರಿ. ಕೆರೆಯ ಶುದ್ಧೀಕರಣ ಮಾಡದೇ ಹೋದರೆ ಆಗುವ ಯಾವುದಾದ್ರೂ 4 ಪರಿಣಾಮಗಳನ್ನು ಬರೆಯಿರಿ ಅಂತ ಉಂಟು. ಇಲ್ಲಿ ಕೆರೆಯ ಶುದ್ಧೀಕರಣ ಆಗದೇ ಇದ್ರೆ ಏನಾಗುತ್ತೆ? ಕೆರೆಗಳಲ್ಲಿ ಜೀವಿಸುವಂತಹ ಜೀವಿಗಳು ನಾಶವಾಗ್ತವೆ, ಕೆರೆಯ ನೀರು ಕಲುಷಿತಗೊಳ್ಳುತ್ತೆ, ನೀರನ್ನು ಕುಡಿಯುವ ಪ್ರಾಣಿ ಪಕ್ಷಿಗಳು ಕೂಡ ಸಾಯುತ್ತವೆ, ಸುತ್ತಲ ಪರಿಸರ ಕೂಡ ಮಲಿನವಾಗುತ್ತದೆ, ಸೊಳ್ಳೆಗಳ ವಾಸಸ್ಥಾನವಾಗುತ್ತದೆ ಮತ್ತು ಹಲವು ರೋಗಗಳು ಸೃಷ್ಟಿಯಾಗ್ತವೆ. ಇವಿಷ್ಟು ಆ ಕೆರೆಯನ್ನು ಶುದ್ಧಿ ಮಾಡದೇ ಇದ್ರೆ ಆಗುವಂತಹ ದುಷ್ಪರಿಣಾಮಗಳಾಗಿವೆ.
ಆಮೇಲೆ ಕೊನೆಯ ಪ್ರಶ್ನೆಯಾಗಿ ಸೌರವ್ಯೂಹದ ಚಿತ್ರವನ್ನು ಬರೆಯಿರಿ, ಕೆಳಗೆ ನೀಡಲಾದ ಸುಳಿವುಗಳನ್ನು ಬಳಸಿ ನಿರ್ದಿಷ್ಟ ಗ್ರಹಗಳನ್ನು ಗುರುತಿಸಿ ಅಂತ ಹೇಳ್ತಾರೆ. ಇಲ್ಲಿ ಚೆನ್ನಾಗಿರುವಂಥ ಒಂದು ಸೌರವ್ಯೂಹದ ಚಿತ್ರವನ್ನು ನೀವು ಬಿಡಿಸಬೇಕು. ಇಲ್ಲಿ ಮೊದಲನೇದು ಅತ್ಯಂತ ದೊಡ್ಡ ಗ್ರಹ ಯಾವುದು? ಗುರುಗ್ರಹ, ಅದನ್ನು ಗುರುತಿಸಬೇಕು. ಆಮೇಲೆ ನಾವು ವಾಸಿಸುತ್ತಿರುವ ಗ್ರಹ ಯಾವುದು? ಭೂಮಿ, ಅದನ್ನು ಗುರುತಿಸಬೇಕು. ಆಮೇಲೆ ಕೆಂಪು ಗ್ರಹ ಅಂತ ಕರೆಯಲ್ಪಡುವ ಮಂಗಳ ಗ್ರಹವನ್ನು ಗುರುತಿಸಬೇಕು. ಇವಿಷ್ಟನ್ನು ನೀವು ಸರಿಯಾಗಿ ಬರೆದು ನಿಮಗೆ ಪೂರ್ತಿ ಮಾರ್ಕ್ಸ್ ದೊರೆಯುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಸೊ ಇವತ್ತು ಆಡಿದಂತಹ ಈ ಒಂದು ಪರೀಕ್ಷೆಯಲ್ಲಿ ನೀವು ಕೂಡ ಚೆನ್ನಾಗಿ ಬರೆದಿದ್ದೀರಾ ಅಂತ ಭಾವಿಸ್ತೀನಿ. ನಾಳೆ ನಡೆಯುವ ಗಣಿತ ಪರೀಕ್ಷೆ ಕೂಡ ಇದೇ ರೀತಿ ತಯಾರಿ ಮಾಡಿ ಚೆನ್ನಾಗಿ ಬರೀರಿ ಅಂತ ಹಾರೈಸ್ತಾ ಮತ್ತೆ ನಾಳಿನ ವಿಡಿಯೋದಲ್ಲಿ ಭೇಟಿ ಆಗೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಷ್ಟಕ್ಕೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂತ ಹೇಳಾದರೆ ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ ಇದನ್ನು ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.